ಕಾಯ ಸಾಂಗೋ ಗರ್ಭೀಚಿ ಯಾತನ ಮಾಂಸ ಮಲ ಮೂತ್ರ ಜಾಣ ಮಜ ಭೋಗಿತ ನಾರಾಯಣ ತುಜಾ ಕ್ಷಣೋಕ್ಷಣ
ಧ್ಯಾತಸೈ.
ಏನು ಮಲಮೂತ್ರದಾಗ ಹೊಳ್ಳಾಡ್ಬೇಕು ಯಪ್ಪ ಒಂಬತ್ತು ತಿಂಗಳ. ದೇವಾ ನನ್ನ ಹೊರಗೆ ಹಾಕು, ದೇವಾ ನನ್ನ ಹೊರಗೆ ಹಾಕು, ಸೋಹಂ ಸೋಹಂ ಸೋಹಂ, ನಾ ಹೊರಗೆ ಬರ್ತೇನೆ ಹೊರಗೆ ಬರ್ತೇನೆ. ತುಕಾರಾಮ ತುಸ ಕಷ್ಟ ಐತನ ಈ ಜನ್ಮಕ್ಕೆ ಬರುದು, ಯಾಕೆ ಬೇಡ್ಕೊಂತಿ ಅದನ್ನ? ಅನೇಕ ಮಂದಿ ಪಾರಾಗಿ ಹೋದ್ರು. ಮುನಿ ಮುಕ್ತ ಝಾಲೆ ಬೆಣೆ ಗರ್ಭವಾಸ ಅಮಾ ವಿಷ್ಣುದಾಸ ಸುಲಭತ್ವ. ಮುನಿಗಳು ಹೆದರಿದಕ್ಕ ಒಳ್ಳೊಳ್ಳೆ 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 ಜನ್ಮ ತೊಗೊಂಬರಕಪ್ಪ ಒಲ್ಲೋ ಮಾರಾಯ, ಅಲ್ಲೇನ್ ಸುಖ ಐತಿ? ತಾಯಿ ಗರ್ಭದಾಗ ಏನ್ ಸುಖ ಐತಿ? ವೆಂಕಣ್ಣ ಅಲ್ಲೇನ್ ಮಿರ್ಚಿ ಅದಾವೋ, ಬಜಿ ಅದಾವೋ, ಏನದಾವೋ? ಏನೇನು ಇಲ್ಲ ಅಲ್ಲಿ, ಬ್ಯಾಡ ನನಗ. ಮುಕ್ತರಾಗಿಬಿಟ್ರು ಅವರು. ಆದ್ರೆ ನಾ ಮುಕ್ತ ಆಗೋದಿಲ್ಲ, ನಾ ಜನ್ಮಕ್ಕೂ ಬರಾಮನು, ನಾನು ಜನ್ಮಕ್ಕೂ ಬರಾಮನು. ಅದಕ್ಕೆ ಇಲ್ಲಿ ಸಂತರು ಪ್ರತಿಜ್ಞೆ ಮಾಡಿದರು. ಆ ಪ್ರತಿಜ್ಞೆ ಈಡೇರಿಸಲಿಕ್ಕೆ ಅನೇಕ ಸಾಧನಗಳನ್ನು ಅವರು ಮಾಡ್ತಾರ. ಯಾವತ್ತು ದೇವರು ಕೂಡ ಪ್ರತಿಜ್ಞೆ ಮುರಿಬೇಕಾತು, ದೇವರು ಕೂಡ ಪ್ರತಿಜ್ಞೆ ಮುರಿಬೇಕಾತು. ಮತ್ ನಮಸ್ಕಾರ ಮಾಡೋನು ಬೇಡ ಅವಂಗ, ಯಾಕೆ ಅವನು ಪ್ರತಿಜ್ಞೆ ಮುರಿದಾನ? ಸ್ವತಃ ಪರಮಾತ್ಮ ಕೃಷ್ಣ ಪರಮಾತ್ಮ ಪ್ರತಿಜ್ಞೆ ಮುರಿದಾನ. ಮಹಾತ್ಮರಿಗೆ ಗೊತ್ತೈತಲ್ಲ, ಅವ್ರು ಹೇಳ್ತಾರೆ. ಯಾವಾಗ ಕೌರವರ ಪಾಂಡವರ ಯುದ್ಧ ನಿಶ್ಚಯ ಆತು, ನಿಶ್ಚಯ ಆದ ಕೂಡಲೇ ಕೃಷ್ಣನ್ ಕರ್ಯಾಕಂತ ಹೋಗ್ತಾರ್ರಿ. ಯಾರು? ಪಾಂಡವರು ಹೋಗ್ತಾರ, ಕೌರವರು ಹೋಗ್ತಾರ. ಕೌರವರ ಕಡೆಯಿಂದ ದುರ್ಯೋಧನ ಹೋದ, ಪಾಂಡವರ ಕಡೆಯಿಂದ ಅರ್ಜುನ ಕೃಷ್ಣನ ಯುದ್ಧಕ್ಕೆ ಕರ್ಯಾಕ ಹೋದ್ರು. ಕೃಷ್ಣನ ಯುದ್ಧಕ್ಕೆ ಕರ್ಯಾಕ ಹೋದ ಕೂಡಲೇ ಕೃಷ್ಣ ಪರಮಾತ್ಮ ಮಲಗಿದ್ದ, ಎದ್ದ ಎದ್ದ ಕೂಡಲೇ ಅರ್ಜುನ ಕಂಡ. ಅರ್ಜುನ ಯಾವಾಗ ಬಂದಿಪ್ಪ ಅಂದ. ಈಗ ಬಂದಿಂದೇವಾ, ಈಗ ಬಂದ್ ಕುಂತೇನೆ ಅಂದ ಕೂಡಲೇ ಹಿಂದೆ ಕುಂತಿದ್ ನೀವ ದುರ್ಯೋಧನ, ಯಾಕ ರಾಜ ತಲೆ ಕಡೆ ಕುಂತಿದ್ ನೀವ ಆ ರಾಜ. ಏ ಕೃಷ್ಣ ನಾನು ಬಂದೇನೋ ಹೊಳ್ಳಿ ನೋಡಂದ. ಓಹೋ ಹೋ ಹೋ ಮಹಾರಾಜರು ಯಾವಾಗ ಬಂದಿರ ಅಂದಿವ. ನಾಟಕಿ ಸಾಮಾನ್ಯ ಅಲ್ಲವ, ಅವನ್ನ ಖರೆ ಅಂದ್ರೆ ಭಾಳ ನಂಬಾರ್ದು ನಾವು. ನೀವ್ಯಾರಪ್ಪ ಬಂದು ನೀವೇ ಹೇಳ್ಯಾರ ನಿಮ್ಗ ಕೊಡ್ತಾನ, ಎಲ್ಲ ಕೊಡ್ತಾನ, ಆದ್ರೆ ಇವನ್ ಕಡೆ ಇಸ್ಕೋಬಾರ್ದು, ಥ್ರೂ ಥ್ರೂ ಇಸ್ಕೋಬೇಕು. ಸಂತರ ಕಡೆಯಿಂದ ಕೇಳ್ಕೊಂಡು ಇಸ್ಕೊಂಡ್ರೆ ಅಂದ್ರೆ ನಮ್ಮ ಮನ್ಯಾಗ ಖಾಯಂ ಇರ್ತತಿ. ಇವ ಕೊಟ್ಟು ಯಾವಾಗ ಕೊಡ್ತಾನೋ ಅದೇ ಹೇಳಿದ್ರಲ್ಲ, ಕರ್ಮಾತೀತ ಮೂರ್ತಿ, ಪಾಪನ ಇವನ ಕೈಯಾಗ, ಪುಣ್ಯನ ಇವನ ಕೈಯಾಗ. ಯಾವ ದಶರಥ ಮಹಾರಾಜನ ಹೊಟ್ಟಿಲಿ ರಾಮಪ್ರಭು ದೇವರು ತಾನ ಹುಟ್ಟಿ ಬಂದಾನ, ಹೊಳ್ಳಿ ಅವ್ನು ನರಕಕ್ಕೆ ಕಳಿಸಿದ್ ನೋಡು. ದಶರಥನ ಕೇಳಿ ಕೋಟ್ಯಾನು ಕೋಟಿ ಪುಣ್ಯ, ಕೋಟ್ಯಾನು ಕೋಟಿ ಪುಣ್ಯ ಮಾಡಿದ ದಶರಥ ರಾಮಪ್ರಭುವಿಗೆ ಸ್ವತಃ ಅವಾಗ ಜನ್ಮ ಕೊಟ್ಟರು. ಅವನು ಓದು ಪಾಪ ಅಂತ ತಿಳ್ಕೊಂಡು ನರಕ ದರ್ಶನ ಮಾಡಿಸ್ಬೇಕಾತ. ಅಂತ ಪರಮಾತ್ಮ ತಾ ಹೇಳ್ತಾನ, ನೋಡಪ್ಪ ಅರ್ಜುನ, ದುರ್ಯೋಧನ ಇಬ್ರು ಬಂದೀರಿ, ನಾನು ಯುದ್ಧಕ್ಕೆ ಬರ್ತೇನಿ, ಆದ್ರೆ ನಂದು ಒಂದು ಕರಾರು, ನಂದು ಒಂದು ಕರಾರ ಏನು, ನಾನು ಕೈಯಲ್ಲಿ ಶಸ್ತ್ರ ಹಿಡಿಯವಲ್ಲ, ಯುದ್ಧ ಮಾಡವಲ್ಲ, ಖಡ್ಗ ಹಿಡಿಯವಲ್ಲ, ಬಿಲ್ಲು ಬಾಣ ಹಿಡಿಯವಲ್ಲ, ಸುಮ್ಮನೆ ಬಂದು ಕುಂದ್ರಾವ. ಏನ್ ನಾ ಬೇಕು, ನನ್ನ ಹನ್ನೊಂದು ಅಕ್ಷೋಹಿಣಿ ಸೈನ್ಯ ಬೇಕು ನಿನಗ, ಮತ್ತು ಮ್ಯಾಗ ನಮ್ಮಣ್ಣ
ಐವತ್ತಾರು ಕೋಟಿ ಯಾದವರು ಬೇಕು.
ಐವತ್ತು ಸಾವಿರ ಕೋಟಿ ಯಾದವರು ಬೇಕು, ಐವತ್ತು ಸಾವಿರ ಕೋಟಿ ಯಾದವರು ಮತ್ತು ನಮ್ಮಣ್ಣ ಬಲರಾಮ್ ದಾದಾ ಅವ ಒಂದು ಕಡೆ, ನಾವೊಬ್ಬ ಒಂದು ಕಡೆ. ದುರ್ಯೋಧನ ವಿಚಾರ ಮಾಡಿದ, ಇದು ಒಂದ ತಗೊಂಡು ಏನ್ ಮಾಡ್ಲಿ ಅಂದವ. ಇದನ್ನ ಯುದ್ಧನ ಮಾಡೋದಿಲ್ಲ ಅಂತ, ಬಿಲ್ಲು ಹಿಡಿದಿಲ್ಲ, ಖಡ್ಗಾನ ಹಿಡಿದಿಲ್ಲ, ಏನೂ ಮಾಡೋದಿಲ್ಲ, ಇವ್ ಕೂಡ ಹಾಕುದ ವಜ್ಜ ಅಂದವ. ಬ್ಯಾಡಪ್ಪ ಮಾರಾಯ, ನೀ ಬ್ಯಾಡ ನಮಗ, ನಿಂದು ಐವತ್ತು ಸಾವಿರ
ಐವತ್ತಾರು ಕೋಟಿ ಯಾದವರು.
ಐವತ್ತಾರು ಕೋಟಿ ಯಾದವರು ಮತ್ತು ನಿಮ್ ಬಲರಾಮ್ ದಾದ ಬೇಕು ನಮಗ, ನಾ ಕರ್ಕೊಂಡು ಹೋಗ್ತೇನೆ. ಅರ್ಜುನ ನಿನಗ ದೇವಾ ನೀ ಇದ್ರ ಸಾಕಪ್ಪ. ಗೊತ್ತೈತಿ ಯಾವ ಭಕ್ತನಿಗೆ ಅಂತರಂಗ ಗೊತ್ತೈತಿ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಅಲ್ಲೇನೈತಿ, ತತ್ರ ಶ್ರೀ ವಿಜಯೋ ಭೂತಿ ಧ್ರುವ
ನೀತಿ ಮತೇ ಮಮ.
ಎಲ್ಲಿ ಪರಮಾತ್ಮದನ ಅಲ್ಲಿ ವಿಜಯ ಐತಿ ಅನ್ನೋದು ಭಕ್ತರಿಗೆ ಗೊತ್ತೈತಿ. ಯಾವ ಪ್ರಕಾರ ಯುದ್ಧ ಪ್ರಾರಂಭ ಆತ್ರಿ. ಹದಿನೆಂಟು ದಿನಗಳ ಕಾಲ ಮಹಾಭಾರತ ಯುದ್ಧ ಕುರುಕ್ಷೇತ್ರದಾಗ ಯುದ್ಧ ಪ್ರಾರಂಭ ಆತು. ಮೊದಲನೇ ದಿನ ಯುದ್ಧ ಮುಗಿತಿ. ಸಂಜೆ ಮುಂದೆ ಕರೆಕ್ಟ್ ಸೂರ್ಯ ಮುಳುಗಿದ ಕೂಡ ಯುದ್ಧ ಮುಗಿಬೇಕು, ನೇಮ್ರಿ ಅದು ಮುಗೀತಿ. ದುರ್ಯೋಧನ ಬಂದ, ಬಂದು ಕೇಳ್ತಾನ, ಕರ್ಣ ಇವತ್ತು ಪಾಂಡವರ ಕಡೆ ಎಷ್ಟು ಮಂದಿ ಮರಣ ಹೊಂದಿದ್ರು, ನಮ್ಮ ಕಡೆ ಎಷ್ಟು ಮಂದಿ ಸತ್ರು? ಅವ ಹೇಳ್ದ, ಮಹಾರಾಜರ ನಮ್ಮ ಕಡೆ ಒಂದು ನೂರು ಮಂದಿ ಸತ್ತಾರ್ರಿ, ಪಾಂಡವ್ರ ಕಡೆ ಒಬ್ರು ಇಲ್ಲ. ಹ ಅಂದವ, ನಮ್ಮ ಕಡೆ ನೂರು ಮಂದಿ ಸತ್ರ, ಮತ್ತ ಮರುದಿನ ಕೇಳ್ತಾನ, ಇವತ್ತೆಷ್ಟು ಮಂದಿಪ್ಪ, ಏನೇನಾಯ್ತು? ಇಲ್ಲ ಮಹಾರಾಜ, ನಮ್ಮ ಕಡೆ ಒಂದು ಸಾವಿರ ಮಂದಿ ಸತ್ತಾರೆ ಇವತ್ತ, ಪಾಂಡವ್ರ ಕಡೆ ಒಬ್ರು ಇಲ್ಲ. ಸಿಟ್ಟು ಬಂತ್ರಿ ಅವಂಗ. ರಾಜ, ಎಷ್ಟು? ನಂದು ಹನ್ನೊಂದು ಅಕ್ಷೋಹಿಣಿ ಸೈನ್ಯ, ಅತಿರಥ ಮಹಾರಥರು, ಭೀಷ್ಮ, ಕರ್ಣ, ವಿಕರ್ಣ, ಅಶ್ವತ್ಥಾಮ, ದ್ರೋಣಾಚಾರ್ಯರು, ಅತಿರಥ ಒಬ್ಬೊಬ್ಬರೇ ಗೆಲ್ಲುವಂಗಿದ್ರು, ಒಬ್ಬೊಬ್ಬರೇ ಒಬ್ಬೊಬ್ಬರೇ ಗೆಲ್ಲುವಂಗಿದ್ರು. ಅಂತಾರಿದ್ರು ಕೂಡ ನಮ್ಮ ಕಡೆ ಸಾವಿರ ಮಂದಿ ಸತ್ರ. ಹೋಗಿ ಭೀಷ್ಮಾಚಾರ್ಯ ಒದಾಡಕತ್ಬಿಟ್ಟ. ನೀ ಎಂತ ಭೀಷ್ಮ, ಎಂತ ನಮ್ಮ ಅಜ್ಜ ನೀನು, ಎಲ್ಲೈತಿ ನಿನ್ನ ಶಕ್ತಿ? ನಿನ್ನ ಒಂದು ಬಾಣ ಹೊಡೆದ್ರ ಒಂದು ಬಾಣಕ್ಕೆ ಇಡೀ ಪಾಂಡವರು ನಾಶ ಆಗ್ತಾರ. ಅಂತ ಸಾಮರ್ಥ್ಯ ನಿನ್ನ ಕಡೆ ಐತಿ, ಇಟ್ಕೊಂಡು ನಾಟಕ ಮಾಡಕತ್ತೀಯ, ನಮ್ಮ ಕಡೆ ಇದ್ದಂಗ ಮಾಡಿ.